ನಮಸ್ಕಾರ ಹೃದಯವಂತರೇ, ನಾವು ಇವತ್ತು ಬಂದ್ಬಿಟ್ಟು ಎರಡು ಬಿರಿಯಾನಿ ತೊಗೊಂಬಂದಿದ್ದೇವೆ. ಅದರಲ್ಲಿ ಒಂದು ಬಂದ್ಬಿಟ್ಟು 450 ರೂಪಾಯಿ, ಇನ್ನೊಂದು ಬಂದು 90 ರೂಪಾಯಿ. ಎರಡು ನಾನು ಟೇಸ್ಟ್ ಮಾಡಿ ನಿಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಎರಡರಲ್ಲಿ ಯಾವುದು ಚೆನ್ನಾಗಿದೆ ಅಂತ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ನಾವು ಎರಡು ಬಿರಿಯಾನಿಯನ್ನು ಟೇಸ್ಟ್ ಮಾಡೋಕೆ ಹೋಗ್ತಾ ಇದ್ದೇವೆ. ಅದರಲ್ಲಿ ಒಂದು ಬಂದ್ಬಿಟ್ಟು ಫಸ್ಟು 450 ರೂಪಾಯಿದು ಟೇಸ್ಟ್ ಮಾಡೋಣ. ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ಒಂದು ಬಂದು ಮೊಸರು ಬಜ್ಜಿ, ನೆಕ್ಸ್ಟು ಇದು ಬಂದು ಸಾಂಬಾರು, ನೆಕ್ಸ್ಟು ಇದು ಸಲಾಡ್ ಇದೆ. ಈಗ ಒಂದು ಕಂಟೈನರಲ್ಲಿ ಬಿರಿಯಾನಿ ಇದೆ, ಎಲ್ಲ ಚೆನ್ನಾಗಿದೆ. ಈಗ ಇಲ್ಲೇ ಓ ಫುಲ್ ಪ್ಯಾಕ್ ಇಲ್ಲಿದೆ. ಓಹೋ ಓ ವರ್ತ್ ಇದೆ, 450 ರೂಪಾಯಿಗೆ ಎರಡು ಪೀಸ್ ಕೊಟ್ಟಿದ್ದಾರೆ. ಒಂದು ಬಂದ್ಬಿಟ್ಟು ಲೆಗ್ ಪೀಸ್ ಕೊಟ್ಟಿದ್ದಾರೆ, ಮತ್ತೆ ರೈಸನ್ನು ಬಾಸುಮತಿ ಅಕ್ಕಿಲಿ ಮಾಡಿದ್ದಾರೆ. ಒಬ್ರು ಮಾತ್ರ ಒಬ್ರು ತಿನ್ನುವಷ್ಟು ಕ್ವಾಂಟಿಟಿ ಮಾತ್ರ ಇದೆ. ಒಳ್ಳೆ ಇದ್ರ ರೇಟಿಂಗ್ ಎಷ್ಟು ತಗೋತೆ ಅಂತ ಇನ್ನೊಂದು ಇದೆ ಅಲ್ಲ, 90 ರುಪೀಸ್ ಬಿರಿಯಾನಿ, ಅದನ್ನು ಟೇಸ್ಟ್ ಮಾಡಿ ನಾನು ಲಾಸ್ಟ್ನಾಗೆ ಇದರ ಎಷ್ಟು ರೇಟಿಂಗ್ ತಗೋತದ ಅಂತ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ಸಾಕಾಗಲ್ಲ. 450 ರೂಪಾಯಿದು ಆಲ್ರೆಡಿ ಬಿರಿಯಾನಿ ಟೇಸ್ಟ್ ಮಾಡ್ದಾಯ್ತು. ಈಗ 90 ರುಪೀಸ್ದು ಟೇಸ್ಟ್ ಮಾಡೋಣ. ಅದನ್ನು ಬೇರೆ ಪ್ಲೇಟಲ್ಲಿ ಹಾಕಿ ಟೇಸ್ಟ್ ಮಾಡೋಣ. ಇದರಲ್ಲಿ ಕೊಟ್ಟಿದ್ದಾರೆ ಮೊಸರು ಬಜ್ಜಿ ಇದೆ ಇದರಲ್ಲಿಯೂ. ನೆಕ್ಸ್ಟು ಚಿಕನ್ ಸಾಂಬಾರು ಕೊಟ್ಟಿದ್ದಾರೆ, ವಾ. ಮತ್ತು ನಿಂಬೆಹಣ್ಣು, ಆನಿಯನ್ ಕೊಟ್ಟಿದ್ದಾರೆ. ಒಳ್ಳೆ ನೆಕ್ಸ್ಟ್ ಹೇಳ್ಬೇಕಂದ್ರೆ ಒಂದು ಇದರಲ್ಲಿ ಕವರಲ್ಲಿ ಬಿರಿಯಾನಿ ಹಾಕಿದ್ದಾರೆ. ಓಕೆ, ಓಪನ್ ಮಾಡೋಣ. ಓಕೆ, ಓಕೆ, ಒಂದು ಪೀಸ್ ಇದೆ. ಓ, 3 ಪೀಸ್ ಕೊಟ್ಟಿದ್ದಾರೆ. 90 ರುಪೀಸ್ಗೆ ಚೆನ್ನಾಗಿದೆ ಅಂತಂತ ಹೇಳ್ಬೋದು. ಟೇಸ್ಟ್ ಮಾಡೋಣ ಹೆಂಗಿದೆ ಅಂತಂದು ಫಸ್ಟ್ ಕಡೆ.
ಚೆನ್ನಾಗಿದೆ. ಒಂದು ರೀತಿ ಬೆಟರ್ ಬೆಟರ್ ಪೀಸು ಓಕೆ, ಚೆನ್ನಾಗಿ ಬಂದಿದೆ ಇದು. ಓಕೆ ಓಕೆ, ಚೆನ್ನಾಗಿದೆ. ನಾನು ಇವನು ಎರಡು ಬಿರಿಯಾನಿಯನ್ನು ಟೇಸ್ಟ್ ಮಾಡ್ದಾಯ್ತು. ನಾನು ಲೈಕ್ ಮಾಡ್ತಾ ಇರೋದು ಯಾವುದು 450 ರೂಪಾಯಿ ಬಿರಿಯಾನಿ. ಇದು ಬಂದ್ಬಿಟ್ಟು ರೇಟಿಂಗ್ ಕೊಡಬೇಕಂದ್ರೆ 4.5 ಕೊಡ್ಬೋದು. ಹಾಗೆ 90 ರುಪೀಸಿಗೆ ಬಂದು 4 ಪಾಯಿಂಟ್ ಕೊಡ್ಬೋದು. ನಾನು ಇಲ್ಲಿವರೆಗೂ ರೆಸ್ಟೋರೆಂಟ್ ಯಾವುದಂತ ಹೇಳಿಲ್ಲ. 450 ರೂಪಾಯಿ ಬಂದು ಹೈದರಾಬಾದಿ ದಮ್ ಬಿರಿಯಾನಿ, ಇದು ಲೋಕಲ್ಲು. 90 ರುಪೀಸ್ ಬಂದು ಬಿಸ್ಮಿಲ್ಲಾ ಬಿರಿಯಾನಿ. ಅಂದರೆ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಜೊಮ್ಯಾಟೋದಲ್ಲಿ ಆರ್ಡ್ರ್ ಕೊಟ್ಕೊಂಡು ಆರ್ಡ್ರ್ ಕೊಡಿ. ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.